ರಾಜ್ಯದಲ್ಲಿ ರಸ್ತೆಗಳು ಸಂಪೂರ್ಣ ಹದಗೆಟ್ಟಿದ್ದು ಜನರು ರಸ್ತೆಗಳ ಮೇಲೆ ಸಂಚಾರ ಮಾಡಲಾಗದಷ್ಟು ಹಾಳಾಗಿವೆ. ಆದರೆ ಸರ್ಕಾರವು ರಸ್ತೆ ಸುಧಾರಣೆಗೆ ಯಾವುದೇ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡುತ್ತಿಲ್ಲ. ಈಗ ಕ್ಷೇತ್ರಕ್ಕೆ ಕೇವಲ 25 ಕೋಟಿ ರೂಪಾಯಿ ನೀಡುವುದಾಗಿ ಹೇಳಿದ್ದಾರೆ. ಆದರೆ ಅದು ಯಾವಾಗ ಕೈಗೆ ಸಿಗುತ್ತದೆ ಎಂಬ ಖಚಿತತೆ ಇಲ್ಲ. ಕೂಡಲೇ ನಮಗೆ ನೂರಾರು ಕೋಟಿಗಳಷ್ಟು ಅನುದಾನದ ಅಗತ್ಯವಿದೆ. ಕೇವಲ bjp ಶಾಸಕರಷ್ಟೇ ಅಲ್ಲ, congress ಶಾಸಕರು ಅನುದಾನಕ್ಕಾಗಿ ತಡಕಾಡುತ್ತಿದ್ದಾರೆ. ಸರ್ಕಾರ ತಕ್ಷಣವೇ ವಿಶೇಷ ಅನುದಾನ ಬಿಡುಗಡೆ ಮಾಡಬೇಕು. ಕನಿಷ್ಠ ಹೊಸ ರಸ್ತೆ ಮಾಡದಿದ್ದರೂ ನಾವು ಈ ತಗ್ಗು ಗುಂಡಿಗಳನ್ನಾದರೂ ಮುಚ್ಚುತ್ತೇವೆ. ಒಂದು ವೇಳೆ ಸರ್ಕಾರ ಇದಕ್ಕೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಸ್ವರೂಪದ ಹೋರಾಟ ನಡೆಸಲು ಅನಿವಾರ್ಯವಾಗುತ್ತದೆ ಎಂದು ಶಾಸಕ ಮಹೇಶ ಟೆಂಗಿನಕಾಯಿ ಹೇಳಿದರು.
congress ಸರ್ಕಾರ, congress ಸರ್ಕಾರ. ಗುಂಡಿ ಮುಚ್ಚಿದ congress ಸರ್ಕಾರಕ್ಕೆ, ಗುಂಡಿ ಮುಚ್ಚಿದ congress ಸರ್ಕಾರಕ್ಕೆ. ಆರ್ಥಿಕ ದಿವಾಳಿಯಾಗಿರುವ congress ಸರ್ಕಾರಕ್ಕೆ ತೊಲಗಲೇಬೇಕು, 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 ತೊಲಗಲೇಬೇಕು. ಆರ್ಥಿಕ ದಿವಾಳಿಯಾಗಿರುವ congress ಸರ್ಕಾರಕ್ಕೆ, ಆರ್ಥಿಕ ದಿವಾಳಿಯಾಗಿರುವ congress ಸರ್ಕಾರಕ್ಕೆ.
ಸರ ಹಿಂದ್ ಸರ್ಕೊಂತೀರಿಲ್ರಿ? ಸರ ಹಿಂದ್ ಸರ್ಕೊಂತೀರ?
ಭಾರತ್ ಮಾತಾ ಕಿ, ರಾಷ್ಟ್ರ congress ಸರ್ಕಾರಕ್ಕೆ.
ಹಿಂದೆ ಆದದ್ದು ಒಟ್ಟು ರಾಜ್ಯ ಸರ್ಕಾರ ಇವತ್ತು ಇಡೀ ನಗರ ಪ್ರದೇಶ ಆಗಲಿ, ಗ್ರಾಮಾಂತರ ಪ್ರದೇಶ ಆಗಲಿ, ಇಡೀ ಕರ್ನಾಟಕದಾದ್ಯಂತ ರಸ್ತೆಗಳು ದಿವಾಳಿಗೆ ಎದ್ದು ಹೋಗ್ಯಾವ, ರಸ್ತೆಗಳು ಹದಗೆಟ್ಟು ಹೋಗಿದ್ದಾವೆ, ಜನರು ಅಡ್ಡಾಡೋಕ್ಕೂ ಕೂಡ ತೊಂದರೆ ಆಗ್ತಕ್ಕಂಥ ಸಂದರ್ಭ ಐತಿ. ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ಇವತ್ತು ಸರ್ಕಾರ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಯಾವುದೇ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡ್ತಾಯಿಲ್ಲ. ಕಳೆದ 2.5 ವರ್ಷದಿಂದ ನಾವು ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಈಗ 25 ಕೋಟಿ ಮಾಡ್ತೀವಿ ಅಂತ ಹೇಳುವಂಥದ್ದನ್ನು ಕಳಿಸಿದ್ದಾರೆ. ಆದರೆ 25 ಕೋಟಿ ಯಾವಾಗ ಅಪ್ರೂವಲ್ ಆಗುತ್ತೋ ಯಾವಾಗ ಬರುತ್ತೋ ಇನ್ನೂ ನಮ್ಗೆ ಗೊತ್ತಿಲ್ಲ. ಆದರೆ ಇವತ್ತು ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ, ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ.
ತಕ್ಷಣ ಇದಕ್ಕೆ ನೂರಾರು ಕೋಟಿ ರೂಪಾಯಿ ಅನುದಾನ ಬೇಕಾಗೈತೆ. ಇದಕ್ಕೆ 10 ಕೋಟಿ, 15 ಕೋಟಿ, 20 ಕೋಟಿ ಒಳಗೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವ ಊರಾಗೂ ಯಾವ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಇವತ್ತು ಅನೇಕ congress ಇನ ಶಾಸಕರು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಕೂಡ ಅವರು ಒದ್ದಾಡ್ತಾ ಇದ್ದಾರೆ. ಆದರೆ ನಾವು ಓಪನ್ ಆಗಿ ಬಂದು ಇವತ್ತು ಸ್ಟ್ರೈಕ್ ಮಾಡತ್ತೀವಿ. ಅವ್ರು ಹೇಳಲಾರ್ದ ಸ್ಟ್ರೈಕ್ ಮಾಡುವಂಥ ಸ್ಥಿತಿಗೆ congress ಶಾಸಕರು ಬಂದಿದ್ದಾರೆ. ಹೀಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾವು ವಿನಂತಿ ಮಾಡ್ತೀವಿ, ತಕ್ಷಣ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ಕನಿಷ್ಠ ತಮ್ಮ 100-100 ಕೋಟಿ ರೂಪಾಯಿಯನ್ನು ಅನುದಾನ ಬಿಡುಗಡೆ ಮಾಡಿದರೆ ರೋಡ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಗುಂಡಿ ಮುಚ್ಚು ಕೆಲಸವಂತ ನಾವು ಮಾಡ್ತೀವಿ. ಹೀಗಾಗಿ ಮುಖ್ಯಮಂತ್ರಿ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅವ್ರಿಗೆ ವಿನಂತಿ ಮಾಡ್ತೀವಿ, ತಕ್ಷಣ ಬಿಡುಗಡೆ ಮಾಡಿರಿ. ಇವತ್ತು ಇಡೀ ಕರ್ನಾಟಕದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಹೋರಾಟ ತೊಗೊಂಡೈತಿ. ನೀವು ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟಕ್ಕೆ ಮತ್ತೆ ಅಣಿ ಹಾಕೇವಿ ಅನ್ನೋಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.